ಅಂಜನ, ಏನೋ ಪೇಪರ್ ಓದ್ತಾ ಇದೀಯಾ? ಏನಾಯ್ತ ವಿಷಯ?
ಏನೋ ಸ್ವಾಮಣ್ಣ, ಎಲ್ಲ ಪೇಪರ್ ಬರೀ ಚಿರತೆ ಅಲ್ಲಿ ಹಿಡ್ಕೊಂಡು ಹೋದ್ರು, ಇಲ್ಲಿ ಹಿಡ್ಕೊಂಡು ಹೋದ್ರು, ಚಿರತೆ ಬೋನಿಗೆ ಬಿದ್ದೈತೆ, ಬರೀ ಇದೇ ಕೊಡ್ತಾರಪ್ಪ. ಆದ್ರೂ ಚಿರತೆ ಜೀವನ ತುಂಬಾ ಕಷ್ಟ ಐತೆ ಕಣೋ.
ಏ, ಹಂಗಾರೆ ಎಲ್ಲರೂ ಹೇಳ್ತಾರ ಕಣೋ, ಚಿರತೆ ಜಾಸ್ತಿ ಆವೆ ಜಾಸ್ತಿ ಆವೆ ಅಂತ.
ಯಾರಣ್ಣ ಹೇಳಿದ್ ನಿನಗೆ ಚಿರತೆ ಜಾಸ್ತಿ ಆಗವೆ ಅಂತ?
ಈ ಥರ ಒಂದು ಎರಡು ದಿವಸ ನೋಡಿದ್ದೀವಿ. ಐತೆ ಐತೆ ಅನ್ನೋರು ಅಷ್ಟೇ. ನಾವು ಕಣ್ಣಿಂದ ನೋಡಿರೋದು ಇವಾಗಲೇ. ಎಲ್ಲಿ ಮಸ್ತಾಗಿರೋದಕ್ಕೆ ಮತ್ತೆ ಕಾಣೋದು, ಅಲ್ಲಿ ಇಲ್ಲಿ ಕಾಣ್ತಾ ಇರೋದು ಮಸ್ತಾಗಿರೋದಕ್ಕೆ ತಾನೇ.
ಅಣ್ಣ, ಇವರೆಲ್ಲ ಅಲ್ಲೊಂದ್ ದಿವಸ ನೋಡ್ದೋ ಇಲ್ಲೊಂದ್ ದಿವಸ ನೋಡ್ದೋ ಅಂತ ಹೇಳ್ತಾರಪ್ಪ. ನಾವು ಕರೆಕ್ಟಾಗಿ ನೋಡಿದಾರೆ ಡೈಲಿ ಗಮನ ಸರ್ ಗಮನ ಸರ್ ಹತ್ರ ಕೇಳ್ಬೇಕಲ್ವಾ?
ಡೈಲಿ ಯಾರು ಗಮನಿಸ್ತಾರ ಅಂಜನಾ?
ಅಣ್ಣ, ಈಗ ಕುರಿ ಮೇಕೆ ಎಲ್ಲ ಮೇಯ್ಸ್ತಾರಲ್ಲ, ಅವ್ರು ಡೈಲಿ ಗಮನಿಸ್ಬೇಕಲ್ವಾ? ಪೂರ್ತಿ ಮೈಯೆಲ್ಲ ಕಣ್ಣಾಗಿದ್ ಮೇಯ್ಸ್ಬೇಕಪ್ಪ ಮೇಕೆನ.
ನೀವು ಈಗ ಮೇಕೆ ಕುರಿ ಎಲ್ಲ ಮೇಯಿಸ್ತೀರಲ್ವಾ, ನಿಮಗೆ ಚಿರತೆ ಜಾಸ್ತಿ ಕಂಡೆವಾ?
ಹ್ಞೂ. ಇಲ್ಲಪ್ಪ, ನಾನು ನೋಡಲ್ಲ.
ನೀವ್ ನೋಡೇ ಇಲ್ಲ. ನಿಮಗೆ ಚಿರತೆ ಎಲ್ಲೂ ಕಂಡಿಲ್ವಾ ಅಣ್ಣ?
ಎಲ್ಲೂ ನೋಡಿಲ್ಲ ನಾವು.
ಈಗ ಕುರಿ ಮೇಸರ್ ಹೇಳಿದ್ರಲ್ವಾ, ನಾವು ಚಿರತೆನ ನೋಡೇ ಇಲ್ಲ ಅಂತ ಅಂದ್ರು.
ಹ್ಮ್ ಹ್ಮ್
ಈಗ ನಾವು ಅದೇ ಬೇರೆ ಜನಗಳು ಮಾತಾಡ್ಸಿದ್ರೆ, ಏ ಜಾಸ್ತಿ ಇವೆ ಚಿರತೆ, ಈಗ ನಾಯಿಗಳು ಗುಂಪು ಗುಂಪಾಗಿರ್ತಾವಲ್ವಾ ಹಂಗವೆ ಅಂತಾರೆ.
ಹ್ಮ್ ಹ್ಮ್
ಇದ್ರಲ್ಲಿ ಯಾರ್ ಮಾತ್ ನಂಬೋದಪ್ಪ? ನಂಗಂತೂ ಗೊತ್ತಾಗ್ತಾ ಇಲ್ಲ.
ಅಣ್ಣ, ಈಗ ನಾವು ಪಾಪ ಈ ಜನಗಳದ್ದು ತಪ್ಪು ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ನಾವ್ ತಿಳ್ಕೊಂಡಿರೋ ಪ್ರಕಾರ ಒಂದು ಚಿರತೆ ಐದ್ ಕಿಲೋಮೀಟರ್ ವ್ಯಾಪ್ತಿಗೆ, ಐದ್ ಕಿಲೋಮೀಟರ್ ಸುತ್ತ ವ್ಯಾಪ್ತಿಗೆ ಒಂದೇ ಚಿರತೆ ಇರೋದಂತೆ. ಇವ್ರೇನು ಎ- ಎ- ಎಲ್ಲೆಲ್ಲೋ ಈಗ ಇಲ್ಲಿರೋದ್ನೇ ಇನ್ನೊಂತ ಎಲ್ಲ ನೋಡಿರ್ತಾರೆ, ಮತ್ತೆ ಅಂತ ಎಲ್ಲ ನೋಡಿರ್ತಾರೆ. ಅದನ್ನೇ ನೋಡಿ ಚಿರತೆಗಳು ಜಾಸ್ತಿ ಆಗವೆ ಜಾಸ್ತಿ ಆಗವೆ ಅಂತ ಹೇಳಿ ತಿಳ್ಕೊಂತಾರೆ. ಪಾಪ ನಾವು ಜನಗಳ್ನು ತಪ್ಪು ಅಂತ ಹೇಳಕ್ ಆಗಲ್ಲ.
ಈಗ ಅವರು ಏನಾರ ಹೇಳ್ಕೊಳ್ಳಿ, ಚಿರತೆ ಕಾಡಲ್ಲಿರೋದು, ಇಲ್ಲಿಗೆ ಯಾಕೆ ಬರ್ತಾವೆ?
ಹ್ಮ್
ಅದು ಬಂದ್ರುವ ಇಲ್ಲಿ ಯಾಕೆ ಇರ್ತಾವೆ?
ಫ್ರೀ ಮೇಸರೆ ಉತ್ತರ ಕೊಟ್ರ ಅಣ್ಣ ಅದಕ್ಕೆ?
ಕಾಡಿರೋ ಕಡೆ ಕಿತ್ತು ಎಲ್ಲ ಬೆಂಕಿ ಪಂಕಿ ಇಕ್ಕಿ ಕಾಡು ಮೇಡೆಲ್ಲ ಹೊಲ ಫಲ ತೋಟ ಮಾಡಿರಲ್ಲ, ಇನ್ನೇ ಮಾಡ್ತಾರೆ ಸಿಡಿ ಬಿದ್ದು ಬಂದು.
ಚಿರತೆ ಅಣ್ಣ ಬರುತ್ತೆ ಅಲ್ವಾ, ಏನೇನ್ ತಿನ್ಬೋದಣ್ಣ?
ನಾಯಿ ಸಿಕ್ಕಿರ್ ನಾಯಿ ತಿಂತೈತೆ.
ಕುರಿ ಮೇಸರೆ ಹೇಳಾರಲ್ವಾನೋ ಚಿರತೆ ನಾಯಿಗಳು ನಾಯಿಗಳು ತಿಂತವೆ ಅಂತ.
ಹ್ಮ್ ಹ್ಮ್
ಈಗ ನಾಯಿಗಳ ಸಂಖ್ಯೆನೂ ಕಮ್ಮಿ ಆದಂಗ ಆಗುತ್ತಲ್ವಾ? ಈಗ ಮುಖ್ಯವಾಗಿ ಚಿರತೆ ಇರೋದ್ರಿಂದ ರೈತರು ಈಗ ಅನುಕೂಲ ಕಣೋ.
ಹ್ಮ್ ಏನು?
ಈಗ ಏನು ಅಂದ್ರೆ, ಈಗ ನಾವು ಯಾವ್ದಾರ ಒಂದ್ ಬೆಳೆ ಹಾಕ್ತಿವಿ.
ಹಾ.
ಈಗ ನವಿಲು ತುಂಬಾ ಜಾಸ್ತಿ ಆಗ್ಯವೆ, ಎಲ್ಲ ಬಂದು ಬೆಳೆನೆಲ್ಲ ನಾಶ ಮಾಡ್ತವೆ.
ಹ್ಮ್
ಈಗ ನಾವು ಯಾವ್ದೇ ಪ್ರಾಣಿ, ನವಿಲಾಗ್ಲಿ ಯಾವ್ದೇ ಪ್ರಾಣಿ ಆಗ್ಲಿ ಸಾಯಿಸಂಗಿಲ್ಲ ಅಲ್ವಾ?
ಹಾ.
ಈಗ ಅದೇ ಚಿರತೆ ಹಿಡ್ಕೊಂಡ್ ತಿಂದ್ರೆ ಯಾರು ಕೇಳಂಗಿಲ್ಲ.
ಚಿರತೆ ಸಿಗ್ತಾವ ನವಿಲು ಹಾರುತ್ತಲ್ಲ.
ಈಗ
ಅದೇ ಈ ಸಮತೋಲನ ಆಗ್ತೈತೆ.
ಹಾ, ನಂಗೇನವ ಚಿರತೆ ಇರೋದು ನಮಗೆ ಒಳ್ಳೇದು ಅನ್ಸುತ್ ಕಣಪ್ಪ.
ಹಾ.